ನಾನು ಹೊರಗೆ ಕೆಲಸ ಮಾಡೋ ಮಹಿಳೆಯರನ್ನ ಮನೆಗೆ ಬಂದು ತಮ್ಮ ಸೆಕೆಂಡ್ ಶಿಫ್ಟ್ನ ಶುರು ಮಾಡೋದನ್ನ ನೋಡಿದ್ದೀನಿ. ಹೊರಗಿನ ಕೆಲಸ ಮುಗಿತು, ಈಗ ಮನೆಯ ಕೆಲಸ ಶುರು ಮಾಡೋಣ ಅಂತ. ನಾನು ಮನೆಯಲ್ಲಿರೋ ಮಹಿಳೆಯನ್ನ ಎಲ್ಲರಿಗೂ ಊಟ ಹಾಕಿದ ಮೇಲೆ ತಾನು ಲಾಸ್ಟ್ನಲ್ಲಿ ಊಟ ಮಾಡೋದನ್ನ ನೋಡಿದ್ದೀನಿ. ಕೆಲಸದವರ ಮತ್ತು ಅಗಸರ ದುಡ್ಡು ಉಳಿಸಲು ಅವರು ತಮ್ಮ ದಿನದ 2 ಗಂಟೆಗಳನ್ನ ಕಳೆಯಲು ತಯಾರಾಗ್ತಾರೆ. ಡಿಟರ್ಜೆಂಟ್ನಿಂದ ಅವರ ಕೈಗಳು ಹೇಗೆ ಆದರೂ ಪರವಾಗಿಲ್ಲ. ನೀವು ಮನೆಯೊಳಗೆ ಎಲ್ಲ ರೀತಿಯ ನಿರ್ಲಕ್ಷ್ಯವನ್ನ ಸಹಿಸುತ್ತೀರಾ? ಅದು ಹಲವು ಬಾರಿ ಕ್ರೂರತೆಯಷ್ಟೇ ಕಠಿಣವಾಗಿರುತ್ತೆ. ಮತ್ತು ನಿಮ್ಮ ಸ್ಥಿತಿಯನ್ನ ನೋಡಿ ಯಾರಾದರೂ ಸ್ವಲ್ಪ ಸೂಕ್ಷ್ಮ ಮನಸ್ಸಿನವರು ಇದ್ದರೆ ಕಣ್ಣೀರು ಹಾಕ್ತಾರೆ. ನೀವು ಈ ದುಸ್ಥಿತಿಯನ್ನ ಮನೆಯಲ್ಲಿ ಅನುಭವಿಸುತ್ತಾ ಇದ್ದರೂ ಸುಳ್ಳು ಹೇಳಬೇಡಿ. ಅದು ಪ್ರೀತಿಯ ಕಾರಣದಿಂದ ಮಾಡ್ತೀನಿ ಅಂತ, ನನಗೆ ಕುಟುಂಬದ ಮೇಲೆ ತುಂಬಾ ಪ್ರೀತಿ ಇದೆ, ಹಾಗಾಗಿ ಈ ದುಸ್ಥಿತಿಯನ್ನ ನಾನು ಸಹಿಸಿಕೊಂಡಿರ್ತೀನಿ ಅಂತ ಹೇಳ್ಬೇಡಿ. ನಾನು ಕೇಳ್ತಾ ಇದ್ದೀನಿ, ಎಲ್ಲಿ ಇದು ನಿಜಕ್ಕೂ ಪ್ರೀತಿಯಲ್ಲದೆ ಭಯವೇ ಆಗಿರಬಹುದಾ? ಅದು ನಿಮಗೆ ನಿಮ್ಮ ಸರಿಯಾದ ಹಕ್ಕನ್ನ ಕೇಳಲು ಬಿಡೋದಿಲ್ಲ. ಪ್ರತಿಯೊಬ್ಬ ಮನುಷ್ಯನು ಅಂತಿಮವಾಗಿ ತನ್ನ ಸ್ಥಿತಿಗೆ ಮತ್ತು ತನ್ನ ಸುಧಾರಣೆಗೆ ಸ್ವತಃ ಜವಾಬ್ದಾರನಲ್ವಾ? ಒಬ್ಬರೇ ಬಂದಿದ್ರಿ, ಒಬ್ಬರೇ ಹೋಗಬೇಕು. ಹಾಗಾಗಿ ನಿಮ್ಮ ಜವಾಬ್ದಾರಿಯನ್ನ ನೀವೇ ತೆಗೆದುಕೊಳ್ಳಿ.